Hello hi dears, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. So welcome back to my YouTube channel Nimmu Vlogs. So ಇವತ್ತಿನ Yeradu Kanasu Episode 12. ಈ ಎಪಿಸೋಡಲ್ಲಿ ಒಬ್ಬ ಅಪರಿಚಿತ ವ್ಯಕ್ತಿಯ ಪರಿಚಯ ಆಗುತ್ತೆ ನಮ್ಮ ನಿತ್ಯಾಗೆ. ಅವ್ರು ಯಾರು, ಹೇಗೆ ಪರಿಚಯ ಆಗ್ತಾರೆ ಅನ್ನೋದನ್ನು ಈ ಎಪಿಸೋಡಲ್ಲಿ ತಿಳ್ಕೊಳ್ಳೋಣ. ಹಾಗೆ ನಮ್ಮ ನಿತ್ಯ ಪ್ರಾಜೆಕ್ಟ್ಗೆ ನಮ್ಮ ಶರತ್ ತುಂಬ ಹೆಲ್ಪ್ ಮಾಡಿದ್ದಾನೆ. ಲಾವಣ್ಯ ಮತ್ತೆ ನಮ್ಮ ನಿತ್ಯ ಎದುರಿಗೆ ಸೋಲ್ತಾ ಇದ್ದಾಳೆ. ಯಾವ ರೀತಿ ಸೋಲ್ತಾಳೆ, ಯಾವ ಕಾಂಪಿಟೇಷನ್ ಅನ್ನೋದನ್ನು ಈ ಎಪಿಸೋಡಲ್ಲಿ ತಿಳ್ಕೊಳ್ಳೋಣ. ಸೊ ಇದನ್ನೆಲ್ಲ ಈ ಎಪಿಸೋಡಲ್ಲಿ ನೋಡ್ಕೊಂಡು ಬನ್ನಿ. ಅಪರಿಚಿತ ವ್ಯಕ್ತಿ ಯಾರು? ಅಂದೊಂದು ದಿನ ಭಾನುವಾರ. ಅವತ್ತು ನಿತ್ಯ ಚಿರುನ ಔಟ್ಸೈಡ್ ಕರ್ಕೊಂಡು ಹೋಗಿದ್ಲು. ಪುಟಾಣಿ ಚಿರುಗೆ ಏನೇನು ಬೇಕೋ ಅದನ್ನೆಲ್ಲ ಕೊಡಿಸ್ಕೊಂಡು, ಹಾಗೆ ಫೇವ್ರೆಟ್ ಹುಡುಗಿರ್ ಫೇವ್ರೆಟ್, ಪುಟ್ಟ ಮಕ್ಕಳ ಫೇವ್ರೆಟ್ ಪಾನಿಪುರಿ ತಿನ್ನಿಸ್ತಾ ನಿಂತಿರ್ತಾಳೆ. ಪ್ರಶಾಂತ್ ಎಲ್ಲೋ ಹೋಗಿರ್ತಾನೆ. ಹಾಗೆ ಬರುವಾಗ ನಿತ್ಯನ ನೋಡ್ತಾನೆ. ಸೊ ಅವಳ ಹತ್ರ ಬರ್ತಾನೆ. ಹೇ ನಿತ್ಯ, ಏನಿವತ್ತು ಸಂಡೇ ಅಂತ ಔಟ್ಸೈಡ್ ಕರ್ಕೊಂಡು ಬಂದಿದ್ಯಾ ಅಂದ. ಹೌದು ಕಣೋ, ಪಾಪುನ ಔಟ್ಸೈಡ್ ಕರ್ಕೊಂಡು ಬಂದು ತುಂಬ ದಿನ ಆಗಿತ್ತು, ಅದಕ್ಕೆ ಕರ್ಕೊಂಡು ಬಂದೆ. ಹೌದು, ನೀನೇನು ಎಲ್ಲೋ ಹೋಗ್ತಿದ್ಯಾ? ಪ್ರಶಾಂತ್, ಹೌದು ನಿತ್ಯ, ಅಮ್ಮಗೆ ಮೆಡಿಸಿನ್ ತೊಗೊಂಡು ಹೋಗ್ತಾ ಇದ್ದೀನಿ ಅಂದ. ನಿತ್ಯ, ಅಮ್ಮಗೆ ಇನ್ನೂ ಹುಷಾರಾಗಿಲ್ವಾ? ಪ್ರಶಾಂತ್, ಮೊದಲಿಗಿಂತ ಪರವಾಗಿಲ್ಲ ನಿತ್ಯ, ಸುಧಾರಿಸ್ಕೊಂಡಿದ್ದಾರೆ ಈಗ, ಎಲ್ಲ ನಿನ್ನ ಕಾಲ್ಗುಣ ಅಂತ ಸ್ಮೈಲ್ ಮಾಡ್ದ. ನಿತ್ಯ, ಓ ಸಾಕು ಸಾಕು ಹೋಗ್ಲಿದ್ದು, ಓಕೆ, ಎಲ್ಲ ಬೇಗ ಸರಿ ಹೋಗುತ್ತೆ ಬಿಡು. ಪ್ರಶಾಂತ್, ಓಕೆ ಟೈಮ್ ಆಯಿತು, ಹುಷಾರಾಗಿ ಹೋಗಿ ಅಂತ ಅಲ್ಲಿಂದ ಹೋಗ್ತಾನೆ. ನಿತ್ಯ ಚಿರುನ ಅಲ್ಲಿಂದ ಕರ್ಕೊಂಡು ಹೋಗ್ತಿರ್ತಾಳೆ. ಯಾರೋ ಒಬ್ಬರು ಅವ್ರ ಅಪೋಸಿಟಿಂದ ಬಂದು ಅವಳಿಗೆ ಡಿಕ್ಕಿ ಹೊಡಿತಾರೆ. ಅವ್ರ ವೇಷಭೂಷಣ ವಿಚಿತ್ರವಾಗಿರುತ್ತೆ. ಅದನ್ನು ಚಿರು ನೋಡಿ ಭಯಪಟ್ಟು ನಿತ್ಯ ಡಾರ್ಲಿಂಗ್ ಅಂತ ಹೇಳಿ ಅವಳ ಹಿಂದೆ ಹೋಗಿ ಬಚ್ಚಿಟ್ಕೊಂಡು ನಿಂತ್ಕೊಳ್ತಾನೆ. ನಿತ್ಯ, ಹೆದರಬೇಡ ಚಿರು, ನಿಂತ್ಕೋ ಅಂತ ಹೇಳಿ ಆ ವ್ಯಕ್ತಿ ನೋಡ್ತಾಳೆ. ಆ ವ್ಯಕ್ತಿ ಹರಿದ ಬಟ್ಟೆ, ಚಿಂದಿಯಾದ ಪ್ಯಾಂಟು, ಚೂಪಾದ ಉಗುರುಗಳು, ನೋಡೋಕೆ ಹುಚ್ಚಿನ ಥರ ಇರ್ತಾರೆ. ಮತ್ತು ಅವ್ರ ಕೈಯಲ್ಲಿ ಯಾರ್ದೋ ಫೋಟೋ ಇಟ್ಕೊಂಡಿರ್ತಾರೆ. ನಿತ್ಯಾಗೆ ಡಿಕ್ಕಿ ಹೊಡೆದಿದ್ದಕ್ಕೆ ಅದು ಕೆಳಗೆ ಬಿದ್ದಿರುತ್ತೆ. ನಿತ್ಯ ಅದರಲ್ಲಿ ಏನಿದೆ ಅಂತಲೂ ನೋಡದೆ ಅವ್ರ ಕೈಗೆ ಇಡ್ತಾಳೆ. ಆದರೆ ಅವಳು ಫೋಟೋವನ್ನು ನೋಡಲ್ಲ. ಆ ವ್ಯಕ್ತಿ ನಿತ್ಯನ ನೋಡಿ ಕಣ್ ತುಂಬಿಕೊಳ್ತಾರೆ. ನಿತ್ಯ ಆ ವ್ಯಕ್ತಿನೇ ನೋಡಿ, ಸಾರಿ ಅಣ್ಣ, ನಾನು ನೋಡಲಿಲ್ಲ ಅಂತಾಳೆ. ಹಾಗೆ ಚಿರುನ ಕರ್ಕೊಂಡು ಅಲ್ಲಿಂದ ಹೋಗ್ತಿರ್ತಾಳೆ. ಆ ವ್ಯಕ್ತಿ ನೋಡಿದ್ರೆ ನಿತ್ಯ ಹಿಂದೆನೇ ಓಡ್ತಾ ಇರ್ತಾರೆ. ಚಿರು ಅವ್ರು ಬರೋದನ್ನು ನೋಡಿ, ನಿತ್ಯ ಡಾರ್ಲಿಂಗ್, ಅವ್ರು ಮತ್ತೆ ಬರ್ತಾ ಇದ್ದಾರೆ ಅಂತ ಹೇಳಿ ಅಳೋದಕ್ಕೆ ಸ್ಟಾರ್ಟ್ ಮಾಡ್ತಾನೆ.
ನಿತ್ಯ ಚಿರುಗೆ ಅಳ್ಬೇಡ ಪುಟ್ಟ ಅಂತ ಸಮಾಧಾನ ಮಾಡಿ ಆ ವ್ಯಕ್ತಿ ಹತ್ರ ನೀವು ಯಾರು, ನಿಮ್ಗೇನು ಬೇಕು ಅಂತ ಕೇಳ್ತಾಳೆ. ಆದರೆ ವ್ಯಕ್ತಿಗೆ ಮಾತು ಬರಲ್ಲ. ಆಮೇಲೆ ಅವಳು ಊಟ ಬೇಕಾ ಅಂತ ಕೇಳ್ತಾಳೆ. ಅವರು ಹ್ಞೂ ಅಂತ ತಲೆ ಆಡಿಸ್ತಾರೆ. ನಿತ್ಯ ಅವರನ್ನು ಅಂಗಡಿಗೆ ಕರ್ಕೊಂಡು ಹೋಗ್ತಾಳೆ. ಅಲ್ಲಿ ಚಿತ್ರಾನ್ನ ಕೊಡಿಸ್ತಾಳೆ. ಅವ್ರ ಮುಂದೆ ನೀರಿಟ್ಟು ತಿನ್ನಿ ಅಂತಾಳೆ. ನಿತ್ಯಂಗೆ ಎಷ್ಟು ಒಳ್ಳೆ ಬುದ್ಧಿ ಇದೆ ಅಲ್ವಾ? ನಮ್ಮ ನಿತ್ಯ ಬಜಾರಿ ಮಾತ್ರನೇ ಅಲ್ಲ, ಹಾಗೆ ಹಠಮಾರಿ ಮಾತ್ರನೂ ಅಲ್ಲ. ಇವಳು ಈ ರೀತಿ ಒಳ್ಳೆ ಬುದ್ಧಿಗಳು ಸಹ ಇದೆ. ಅವರು ಅದನ್ನು ಎಷ್ಟೋ ದಿನದಿಂದ ಊಟ ಮಾಡೇ ಇಲ್ವೇನೋ ಅನ್ನೋ ಹಾಗೆ ತಿಂತಾರೆ. ಬೇಗ ತಿನ್ನೋದಕ್ಕೆ ನೆತ್ತಿ ಹತ್ಬಿಡುತ್ತೆ, ಹಾಗೆ ಕೆಮ್ತಾ ಇರ್ತಾರೆ. ಆವಾಗ ನಮ್ಮ ನಿತ್ಯಾಗ ಅಯ್ಯೋ ಅನಿಸಿ, ಅಯ್ಯೋ ಸಮಾಧಾನ, ನಿಧಾನಕ್ಕೆ ಊಟ ಮಾಡಿ ಅಂತಾಳೆ. ನೀರು ಕುಡಿಸ್ತಾಳೆ. ಪಾಪ ಎಷ್ಟು ದಿನ ಆಗಿದೆಯೋ ಊಟ ಮಾಡಿ ಅಂದ್ಕೊಂಡ್ಲು. ಇನ್ನೂ ಸ್ವಲ್ಪ ಬೇಕಾ ಅಂತ ಕೇಳಿದ್ಲು. ಅವರು ಬೇಡ ಅಂತ ತಲೆ ಆಡಿಸಿದ್ರು. ನಿತ್ಯ ಸ್ಮೈಲ್ ಮಾಡಿ ಸರಿ ಅಂತ ಅಲ್ಲಿಂದ ಹೊರಡ್ತಾಳೆ. ಮತ್ತೆ ಅವ್ರು ನಿತ್ಯ ಹಿಂದೆನೇ ಬರ್ತಾ ಇರ್ತಾರೆ. ಯಾಕಿರುವುದು, ಏನಕ್ಕೆ ಇವ್ರು ನಿತ್ಯ ಹಿಂದೆ ಬರ್ತಾ ಇದ್ದಾರೆ? ನಿತ್ಯ ಏನಾದರೂ ಅವ್ರಿಗೆ ಪರಿಚಯ ಇರೋರಾ? ನಿತ್ಯಗೆ ಯಾಕೋ ಇವಾಗ ಶಾಕ್ ಆಗುತ್ತೆ. ಮತ್ತೆ ಏನು ಏನು ಬೇಕು ಅಂತ ಕೇಳಿದ್ಲು. ಆ ವ್ಯಕ್ತಿ ಸನ್ನೆ ಮಾಡಿ ನೀನು ನನ್ನ ಪುಟ್ಟ ತಂಗಿ ಅಂತ ಹೇಳ್ತಾರೆ. ನಿತ್ಯಾಗೆ ತುಂಬ ಸಂತೋಷ ಆಗುತ್ತೆ. ಯಾರು ಇಲ್ಲದೆ ಇರೋ ಅವಳಿಗೆ ಆ ಹುಚ್ಚನಾದ್ರೂ ತಂಗಿ ಅಂತ ಹೇಳಿದ್ರಲ್ಲ, ಸೊ ಅದನ್ನು ನೋಡಿ ಅವಳಿಗೆ ಕಣ್ಣು ತುಂಬ್ಕೊಂಡು ಬರುತ್ತೆ. ಸರಿ ಅಣ್ಣ ಬರ್ತೀನಿ ಅಂತ ಹೇಳಿ ಅಲ್ಲಿಂದ ಹೊರಡ್ತಾಳೆ. ಆ ವ್ಯಕ್ತಿ ಅವಳು ಹೋಗೋದನ್ನೇ ನೋಡ್ಕೊಂಡು ನಿಂತ್ಕೊಂಡ್ಬಿಟ್ರು. ಮಾರನೇ ದಿನ ಕ್ಲಾಸಲ್ಲಿ ಮೆಟೀರಿಯಲ್ಸ್ ಪ್ರಾಜೆಕ್ಟ್ ಸ್ಟಾರ್ಟ್ ಆಗಿರುತ್ತೆ. ಏನೇ ಆದರೂ ನಿತ್ಯಾನ ಸೋಲ್ಸೋದೇ ಲಾವಣ್ಯ ಗುರಿಯಾಗ್ಬಿಟ್ಟಿರುತ್ತೆ. ನಿತ್ಯ ಮೆಟೀರಿಯಲ್ಸ್ ಪ್ರಾಜೆಕ್ಟ್ನ ಇಟ್ಕೊಂಡು ಬರೋದನ್ನು ಲಾವಣ್ಯ ಹಾಗೆ ಸ್ಯಾಂಡಿ ಗ್ರೂಪ್ ನೋಡ್ತಾರೆ. ಲಾವಣ್ಯ ಆಗಲೇ ಒಂದು ಮಾಸ್ಟರ್ ಪ್ಲ್ಯಾನ್ ಮಾಡೇ ಬಿಟ್ಲು. ಸ್ಯಾಂಡಿ, ಆ ಪ್ರಾಜೆಕ್ಟ್ ಚರ್ಚರ್ಸ್ ತನಕ ಬರಬಾರ್ದು. MD ಅಷ್ಟೇ ತಾನೇ, ಅದನ್ನ ನಾನು ಮಾಡ್ತೀನಿ ಅಂತ ನಿತ್ಯ ಪ್ರಾಜೆಕ್ಟ್ನ ಕಾಂಪಿಟೇಷನ್ ಹಾಲಿಗೆ ತರೋ ಅಷ್ಟರಲ್ಲಿ MD ನಿತ್ಯಾಗೆ ಡಿಕ್ಕಿ ಹೊಡೆದು ಅದನ್ನ ಕೆಳಗಡೆ ಬೀಳಿಸ್ಬಿಡ್ತಾನೆ. ಆ ಪ್ರಾಜೆಕ್ಟ್ ಗಾಜಿನಿಂದ ಮಾಡಿರೋದಾದ್ರಿಂದ ಬಿದ್ದಿದ ತಕ್ಷಣ ಚೂರು ಚೂರಾಗ್ಬಿಡುತ್ತೆ. ಲಾವಣ್ಯ ತಾನು ಮಾಡಿದ ಪ್ರಾಜೆಕ್ಟ್ನ ಸಬ್ಮಿಟ್ ಮಾಡಿ ಖುಷಿಯಿಂದ ಈಚೆ ಬರ್ತಾಳೆ. ಈ ಕಡೆ ನಿತ್ಯ ಒಂದೇ ಸಮ ಅಳ್ತಾ ಕೂತಿದ್ಲು ಪಾಪ. ಶ್ರುತಿ ಅಲ್ಲಿಗೆ ಬಂದು, ಏನಾಯ್ತೆ, ಯಾಕೆ ಹೀಗೆ ಹೊಡೆದಾಕಿದ್ಯಾ ಇದನ್ನ ಅಂದ್ಲು. ಅದಕ್ಕೆ ನಮ್ಮ ನಿತ್ಯ ಏನು ಹೇಳ್ತಾಳೆ, ನಿತ್ಯ MD ಟಿಕ್ಕಿ ಹೊಡೆದ್ಬಿಟ್ಟ, ಕೆಳಗೆ ಬಿದ್ದು ಎಲ್ಲ ಹೊಡೆದೋಯ್ತು ಅಂತ ಹೇಳ್ತಾ ಇದ್ಲು. ಎಲ್ಲರೂ ಹೊರಗೆ ನಿಂತಿದ್ರು. ಪ್ರಾಜೆಕ್ಟ್ ವಿನ್ನರ್ ಯಾರು ಅಂತ ಅನೌನ್ಸ್ ಮಾಡೋ ಟೈಮ್. ಲಾವಣ್ಯ ಫುಲ್ ಖುಷಿಯಾಗಿದ್ಲು. ಯಾಕೆಂದರೆ ನಮ್ಮ ನಿತ್ಯ ಪ್ರಾಜೆಕ್ಟ್ ಹೊಡೆದಾಕ್ಬಿಡಿಸ್ಬಿಟ್ಟಿದ್ದಾಳೆ ಅವಳೇನೇನೆ, ಇನ್ಯಾರು ವಿನ್ ಆಗ್ತಾರೆ, ಅವಳೇ ವಿನ್ ಆಗ್ತಾಳೆ ಅನ್ನೋ ಪ್ಲ್ಯಾನ್.
ಬಟ್ ಅವಳ ಪ್ಲ್ಯಾನ್ ಎಲ್ಲೂ ವರ್ಕೌಟ್ ಆಗಿಲ್ಲ. ವಿನ್ನರ್ ನಿತ್ಯ ಆಗಿದ್ಲು. ನಿತ್ಯ ಅಂತ ಅನೌನ್ಸ್ಮೆಂಟ್ ಮಾಡಾಯಿತು. ಲಾವಣ್ಯ, ಇದು ಹೇಗೆ ಸಾಧ್ಯ, ಛೇ ಅಂತ ಅಲ್ಲೂ ಉರ್ಕೊಂಡ್ಲು. ನಿತ್ಯ ಕಪ್ನ ತಗೊಂಡು ಮುಂದೆ ಬರ್ತಾಳೆ. ಶ್ರುತಿ ನೋಡಿಕೊಂಡು ಅರ್ಥ ಆಗೋ ಹಾಗೆ ಹೇಳ್ತಾಳೆ, ಏನೇ ಶ್ರುತಿ ಹಿಂಗೆ ತಿಂದು ಮಂಗನ ಹಾಗೆ ನಿಂತಿದ್ಯಾ? ಲಾವಣ್ಯ ಕೋಪದಿಂದ, ಏ ನಿತ್ಯ, ಆ ಕಪ್ ನನಗೆ ಸೇರಿದ್ದು, ನಿನಗೆ ಹೇಗೆ ಬಂತು? ನಿತ್ಯ, ಹೊಯ್ ಏನು ಡೌಟಾ? ಅಷ್ಟಿದ್ರೆ ಹೋಗಿ ಜಡ್ಜಸ್ನ ಕೇಳ್ಕೊಂಬಾ ಅಂದ್ಲು. ಲಾವಣ್ಯ ಒಳಗೋಗಿ ಪ್ರಾಜೆಕ್ಟ್ನೆಲ್ಲ ನೋಡ್ತಾಳೆ. ನಿತ್ಯ ಮಾಡಿರೋ ಪ್ರಾಜೆಕ್ಟ್ ಚೆನ್ನಾಗಿತ್ತು, ಅದು ಮೊದಲಿಗಿಂತ ಚೆನ್ನಾಗಿತ್ತು. ಈಗ ಲಾವಣ್ಯ ಮತ್ತಷ್ಟು ಹುರ್ಕೋತಾಳೆ. ಹೊಡೆದೋಗಿದ್ದ ಪ್ರಾಜೆಕ್ಟು ಹೇಗೆ ಸರಿ ಹೋಗೋಯ್ತು, ನಮ್ಮ ನಿತ್ಯಾಗೆ ಹೇಗೆ ಫಸ್ಟ್ ಪ್ರೈಸ್ ಬಂತು? ಇದಕ್ಕೆಲ್ಲ ಕಾರಣ ಇದೆ, ಬನ್ನಿ ತಿಳ್ಕೊಳ್ಳೋಣ. ಈ ಕಡೆ ನಿತ್ಯ ಕಪ್ಪಿಟ್ಕೊಂಡು ಶರತ್ ಹತ್ರ ಬರ್ತಾಳೆ. ಶರತ್ ಅವಳ ಕೈಲಿದ್ದ ಕಪ್ನ ನೋಡಿ ಆಮೇಲೆ ನಿತ್ಯನ ನೋಡ್ತಾನೆ. ನಿತ್ಯ ಸ್ಮೈಲ್ ಮಾಡಿ, thank you sir, ನೋಡಿ ಈ ಸಲನೂ ಕಪ್ ನಮ್ಮದೇ ಅಂತಾಳೆ. ಇಬ್ಬರು ಆ ಕೆಳಗೆ ಬಿದ್ದು ಒಡೆದೋಗಿರೋ ಪ್ರಾಜೆಕ್ಟ್ನ ಸರಿ ಮಾಡಿದ್ನ ನೆನೆಸ್ಕೋತಾ ಇರ್ತಾರೆ. ಇವಾಗ ಕನಸಲ್ಲಿ ನಿತ್ಯ ಅಳ್ತಾನೇ ಇದ್ಲು. ಶರತ್ ಅಲ್ಲಿಗೆ ಬಂದು ಪ್ರಾಜೆಕ್ಟ್ ನೋಡಿ, ನಿತ್ಯ ಏನಿದು, ಯಾಕೆ ಹೀಗೆ ಹೊಡೆದಾಕಿದ್ಯಾ ಇದನ್ನ ಅಂದ. ನಿತ್ಯ, ನಾನು ಯಾಕೆ ಸರ್ ಹೊಡೆದಾಕ್ಲಿ, ಕೈ ಜಾರಿ ಬಿದ್ದೋಯ್ತು, ರಾತ್ರಿ ಎಲ್ಲ ನಿದ್ದೆ ಮಾಡ್ದಿರ ಕಷ್ಟಪಟ್ಟು ಮಾಡಿದ್ದೆ, ಎಲ್ಲ ವೇಸ್ಟ್ ಆಗೋಯ್ತು ಅಂತ ಅಳ್ತಾ ಇರ್ತಾಳೆ. ಶ್ರುತಿ, ಹೋಗ್ಲಿ ಬಿಡು ನಿತ್ಯ, ಅಳ್ಬೇಡ. ನಿತ್ಯ, ಏನೇ ಬಿಡೋದು, ನಾನು ನಿದ್ದೆ ಇಲ್ಲದೆ ಎನರ್ಜಿ ಇಲ್ಲದೆ ಎಷ್ಟು ಕಷ್ಟಪಟ್ಟು ಮಾಡಿದ್ದೆ ಗೊತ್ತಾ, ಎಲ್ಲ ವೇಸ್ಟ್ ಆಗೋಯ್ತು, ಛೇ. ಶರತ್, ಅಯ್ಯೋ ಬಿಡು, ಅಳ್ತಾನೆ ಜಗಳ ಮಾಡಬೇಡ, ಇನ್ನೂ ಟೈಮ್ ಇದೆ, ಮತ್ತೆ ಮಾಡಿದ್ರೆ ಆಯಿತು ಅಂದ. ನಿತ್ಯ ಒಂದು ಏನೋ ಹೋಪ್ಸಿಂದ, ಹೌದಾ ಸರ್, ಅಂದರೆ ಮೆಟೀರಿಯಲ್ಸು ಅಂತ ಕೇಳ್ತಾಳೆ. ಶರತ್ತು, ನನ್ನ ಜೊತೆ ಬಾ ಅಂತ ಹೋಗ್ತಾರೆ. ಶರತ್ನ ನಂಬಿದ ಮೇಲೆ ಕೆಲಸ ಆಗದೆ ಇರುತ್ತಾ? ಶರತ್ತು, ಶ್ರುತಿ, ನಿತ್ಯ ಮೂರು ಜನನು ಲ್ಯಾಬಲ್ಲಿ ಕುತ್ಕೊಂಡು ಪ್ರಾಜೆಕ್ಟ್ನ ರೆಡಿ ಮಾಡಿದ್ರು. ನೋಡ್ದಾ, ರೆಡಿ ಆಯಿತು, ಹೋಗು ಬೇಗ ಸಬ್ಮಿಟ್ ಮಾಡು ಅಂತ ಅಲ್ಲಿಂದ ಅವಳನ್ನ ಕಳಿಸ್ತಾನೆ. Thank you sir, thank you so much, ಇವತ್ತು ನಿಮ್ಮಿಂದಲೇ ನನಗಿದೆಲ್ಲ ಸಿಗೋದಕ್ಕೆ ಕಾರಣ ಆಗಿದ್ದು, ಇಲ್ಲಾಂದರೆ ಆ ಲಾವಣ್ಯ ನನ್ನ ತುಂಬ ಆಡ್ಕೊಬಿಟ್ಟಿರೋಳು. Thank you so much sir, thank you so much ಅಂತ ಖುಷಿಪಟ್ಲು. ಸೊ ಕತೆ ಹಿಂದಿಂದ ಏನಂತ ತಿಳ್ಕೊಂಡ್ರ, ನಮ್ಮ ಶರತ್ ಬಂದು ನಿತ್ಯಾಗೆ ಹೆಲ್ಪ್ ಮಾಡಿದ್ದಾರೆ. ಸೊ ಅದಕ್ಕೆ ನಿತ್ಯ ಪ್ರಾಜೆಕ್ಟಲ್ಲಿ ಗೆಲ್ಲೋದಕ್ಕೆ ಸಾಧ್ಯ ಆಯಿತು.
ಶರತ್, ಸಾಕು ಸಾಕು ನಿನ್ನ thanks, ಸರಿ ಕ್ಲಾಸಿಗೆ ನಡಿ, ಇನ್ನೊಂದು ಅನೌನ್ಸ್ಮೆಂಟ್ ಇದೆ. ನಿತ್ಯ, ಅನೌನ್ಸ್ಮೆಂಟಾ? ಏನು ಸರ್ ಅದು? ಶರತ್, ಗೊತ್ತಾಗುತ್ತೆ ನಡಿ. ನಿತ್ಯ, ಸರಿ ಸರ್ ಅಂತ ಹೇಳಿ ಅಷ್ಟು ದೂರ ಹೋಗ್ತಾಳೆ. ಏನೋ ಮರ್ತಿದ್ದೀನಿ ಅಂತ ಮತ್ತೆ ಹಿಂದೆ ತಿರುಗಿ, ಸರ್ ನೀವು ವಿಶ್ ಮಾಡಲೇ ಇಲ್ವಲ್ಲ ಸರ್ ಅಂದ್ಲು. ಶರತ್ ಅವಳನ್ನೇ ನೋಡಿ ಸ್ಮೈಲ್ ಮಾಡ್ತಾ ಕಂಗ್ರ್ಯಾಟ್ಸ್ ಅಂತಾನೆ. ನಿತ್ಯ thank you sir ಅಂತ ಅಲ್ಲಿಂದ ಹೋಗ್ತಾಳೆ. ಈ ಲಾವಣ್ಯ ಆಲ್ರೆಡಿ ಅವರೆಲ್ಲ ಮಾತಾಡಿರೋದನ್ನ ಕೇಳಿಸ್ಕೊಂಡಿರ್ತಾಳೆ ಕದ್ದು. ಸೊ ಈಗ ಓಹೋ, ನಿನ್ನ ಹಿಂದೆ ಶರತ್ ಸರ್ ಇರೋದಕ್ಕಾ ನೀನು ವಿನ್ ಆಗಿದ್ದು ಅಂತ ಮತ್ತೆ ಏನೋ ಸ್ಕೆಚ್ ಹಾಕ್ಕೊಂಡು ಅಲ್ಲಿಂದ ಹೋಗ್ತಾಳೆ. ಇವಾಗ ಪ್ರಿನ್ಸಿಪಲ್ ಕ್ಲಾಸಿಗೆ ಬಂದರು. ಈ ಸಲ ಕ್ಯಾಂಪ್ ತುಂಬ ಗ್ರ್ಯಾಂಡಾಗಿ ಮಾಡೋಣ, ಅಂದರೆ ಲೈಕ್ ಪಿಕ್ನಿಕ್ ಥರ, ಅದನ್ನು ಈಗಲೇ ಮುಗಿಸೋಣ, ನೆಕ್ಸ್ಟ್ ಎಕ್ಸಾಮ್ ಬಂದರೆ ಅದು ಕ್ಯಾನ್ಸಲ್ ಆಗ್ಬೋದು ಸೊ ಅಂತ ಹೇಳಿ ಹೋಗ್ತಾರೆ. ಇವಾಗ ಲಂಚ್ ಟೈಮ್. ಸೊ ಅಲ್ಲಿಗೆ ಲಾವಣ್ಯ ಬರ್ತಾಳೆ. ಲಾವಣ್ಯ, ಪ್ರಶಾಂತ್ ನಿನ್ನ ಹತ್ರ ಸ್ವಲ್ಪ ಮಾತಾಡಬಹುದಾ? ಇಲ್ಲ ನೀನು ಬರೀ ನಿತ್ಯ ಹತ್ರ ಮಾತ್ರ ಮಾತಾಡೋದಾ? ಪ್ರಶಾಂತ್, ಇಲ್ಲ ಲಾವಣ್ಯ, ಆ ಥರ ಎಲ್ಲ ಏನಿಲ್ಲ, ಮಾತಾಡು ಪರವಾಗಿಲ್ಲ, ಏನಿಲ್ಲ ಹೇಳು ಅಂತ ಹೇಳ್ದ. ಇವಾಗ ನಮ್ಮ ಪ್ರಶಾಂತ್ನ ಬುಟ್ಟಿಗೆ ಹಾಕ್ಕೊಳ್ಳೋದಕ್ಕೆ ಲಾವಣ್ಯ ಬಂದಿದ್ದಾಳೆ, ನೋಡೋಣ ಬನ್ನಿ. ಲಾವಣ್ಯ, ನಿತ್ಯ ಬರೀ ಫ್ರೆಂಡ್ ಅಂತ ನಮಗೆ ಅನ್ನಿಸ್ತಾ ಇಲ್ಲಪ್ಪ, ನಿಜಾನಾ ಅಂದ್ಲು. ಪ್ರಶಾಂತ್ ಸಂಕೋಚದಿಂದ ಹೌದು ಅಂತ ತಲೆ ಆಡಿಸ್ತಾನೆ. ಲಾವಣ್ಯ, ಇದು ಬೇರೆ ಕೇಡು ಅಂತ ಮನ್ಸಲ್ಲಿ ಅಂದ್ಕೊಂಡು ಈಚೆ ನಿಮ್ಮಿಬ್ಬರು ಪೇರು ಸೂಪರ್ ಅಂತ ಹೇಳ್ತಾಳೆ. ಪ್ರಶಾಂತ್ ಖುಷಿಯಿಂದ ಹೌದಾ ಲಾವಣ್ಯ, thank you ಅಂದ. ಅವನಿಗೆ ಅಷ್ಟೇ ಸಾಕು, ಖುಷಿಯಿಂದ ತೇಲಾಡ್ತಿರ್ತಾನೆ. ಈ ಲಾವಣ್ಯಗೆ ಬೇಕಾಗಿದ್ದಿದ್ದು ಅದೇ, ಪ್ರಶಾಂತ್ ಸರಿಯಾಗಿ ಸಿಕ್ಕಾಕೊಂಡ. ಸೊ ಅವಳು ಅನ್ಕೋತಾಳೆ, ಕುರಿ ಹಳ್ಳಕ್ಕೆ ಬಿತ್ತು ಅಂತ ಖುಷಿಯಿಂದ, ಹೌದು ಪ್ರಶಾಂತ್, ನನಗೇನೋ ನಿತ್ಯಾಗೂ ನಿನ್ನ ಮೇಲೆ ಇಷ್ಟ ಇದೆ, ಆದರೆ ಅವಳು ಹೇಳ್ಕೊಳ್ತಿಲ್ಲ ಅಂತ ಅನ್ನಿಸ್ತಿದ್ಯಪ್ಪ ಅಂತ ಅವನ ತಲೆಗೆ ಹುಳ ಬಿಟ್ಲು. ಪ್ರಶಾಂತ್ ಮನಸ್ಸಲ್ಲಿ ಇನ್ನೂ ಆಸೆಗಳು ಬೀರೋರಂತೆ ಮಾಡಿದ್ಲು. ಲಾವಣ್ಯ, ಒಂದು ವೇಳೆ ಅವಳು ನಿನ್ನ ಬಿಟ್ಟು ಬೇರೆಯವ್ರನ್ನ ಇಷ್ಟಪಟ್ಟರೆ ಏನು ಮಾಡ್ತೀಯಾ? ಪ್ರಶಾಂತ್, ಇಲ್ಲ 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 ಇಲ್ಲ, ನಮ್ಮಮ್ಮಗೆ ಮಾತು ಕೊಟ್ಟಿದ್ದಾಳೆ ನಿನ್ನ ಚೆನ್ನಾಗಿ ನೋಡ್ಕೋತೀನಿ ಅಂತ, ಅವ್ರು ಬೇರೆ ಯಾರನ್ನೂ ಆ ರೀತಿ ದೃಷ್ಟಿಯಿಂದ ನೋಡೋದಿಲ್ಲ, ನನಗೆ ನನ್ನ ನಿತ್ಯ ಮೇಲೆ ತುಂಬ ನಂಬಿಕೆ ಇದೆ ಅಂತ ಅವನ ಬಿಲೀವ್ನ ಇನ್ನೂ ಜಾಸ್ತಿ ಮಾಡ್ತಾ ಇದ್ದಾಳೆ. ಲಾವಣ್ಯ, ಹೌದಾ, ಮಾತು ಕೊಟ್ಟಿದ್ದಾಳಾ, ಗುಡ್ ಪ್ರಶಾಂತ್, ಓಕೆ ಬಾಯ್ ಅಂತ ಹೇಳಿ ಅಲ್ಲಿಂದ ಹೋದ್ಲು. ಅವನಿಗೆ ತಲೆ ಹುಳ ಬಿಟ್ಟಿದ್ದಾಯ್ತಲ್ಲ, ಸೊ ಇವಾಗ ಹೋದ್ಲು. ಈ ಪ್ರಶಾಂತ್ ಲಾವಣ್ಯ ಹೇಳಿದ್ನೇ ನೆನಪಿಸ್ಕೊಳ್ತಾ, ಹಾಗಾದರೆ ನಿತ್ಯ ನನಗೆ ಒಳ್ಳೆ ಪೇರ್, ಅವಳ ಮನಸ್ಸಲ್ಲೂ ನನ್ನ ಮೇಲೆ ಫೀಲಿಂಗ್ಸ್ ಇದೆ, ಅದಕ್ಕೆ ನಮ್ಮ ಅಮ್ಮನಿಗೆ ಮಾತು ಕೊಟ್ಟಿದ್ದಾಳೆ ಅಂತ ಅಂದ್ಕೊಂಡು ಹೋಗ್ತಾ ಇದ್ದ. ಅವಳ ಹತ್ರ ನಾನೇ ಹೇಳಿಬಿಡ್ಲಾ, ಬೇಡ ಬೇಡ ಬೇಡ, ಏನಾದರೂ ಅಂದ್ಕೊಂಬಿಟ್ರೆ.
ಸಂಜೆ ಆಗುತ್ತೆ, ಮಳೆ ಬರ್ತಾ ಇರುತ್ತೆ. ನಿತ್ಯ ಶ್ರುತಿ ನಡ್ಕೊಂಡು ಹೋಗ್ತಾ ಇದ್ರು. ಶರತ್ ಅವರಿಬ್ಬರು ಹೋಗೋದನ್ನ ನೋಡ್ತಾನೆ. ನಿತ್ಯ, ಶ್ರುತಿ ಯಾಕೆ ನಡ್ಕೊಂಡು ಹೋಗ್ತಿದ್ದೀರಾ? ಮಳೆ ನಿಂತ ಮೇಲೆ ಹೋಗಿ, ಇಲ್ಲಾಂದರೆ ಬನ್ನಿ ನಾನು ಡ್ರಾಪ್ ಮಾಡ್ತೀನಿ. ಅಷ್ಟ್ರಲ್ಲಿ ಪ್ರಶಾಂತ್ ಬೈಕಲ್ಲಿ ಬರ್ತಾನೆ. ಪ್ರಶಾಂತ್, ನಿತ್ಯ ಶ್ರುತಿ ಬನ್ನಿ, ಮಳೆ ನಿಲ್ಲೋ ಹಾಗೆ ಕಾಣ್ತಿಲ್ಲ, ನಾನೇ ಡ್ರಾಪ್ ಮಾಡ್ತೀನಿ. ನಿತ್ಯ, ಬೇಡ ಕಣೋ, ನೀನು ಹೋಗು. ಶರತ್, ನಿತ್ಯ ಮಳೇಲಿ ನೆಂದರೆ ಹೆಲ್ತ್ ಹಾಳಾಗುತ್ತೆ. ನಿತ್ಯ, ಸರ್ ನೀವು ಹೋಗಿ, ಏನೂ ಆಗಲ್ಲ. ಪ್ರಶಾಂತ್ ಕೊನೆ ಸರಿ ಕೇಳ್ತಾನೆ, ನೀನು ಇವಾಗ ಬರ್ತೀಯೋ ಇಲ್ವೋ? ನಿತ್ಯ, ಆಯ್ತು ಬಿಡು ಬರ್ತೀನಿ, ಬೈಬೇಡ ಅಂತ ಬೈಕ್ ಹತ್ತೋದಕ್ಕೆ ಹೋದ್ಲು. ಆಮೇಲೆ ಶರತ್ನ ನೋಡಿ, ಬೇಡ ನೀನು ಹೋಗು ಅಂತ ಅಲ್ಲೇ ನಿಂತ್ಲು. ಏನು ಅನಿಸ್ತೋ ಏನೋ, ಅವಳು ಶರತ್ ಇರೋದನ್ನ ನೋಡಿ ಪ್ರಶಾಂತ್ ಜೊತೆ ಬೈಕಲ್ಲಿ ಹೋಗೋದಕ್ಕೆ ಅವಳಿಗೆ ಇಷ್ಟ ಆಗಲಿಲ್ಲ. ಪ್ರಶಾಂತ್, ಓಹೋ ಸರ್ ಇದ್ದಾರೆ ಅಂತ ಸಂಕೋಚ ಆಗಿರಬಹುದು ಅಂತ ಸ್ಮೈಲ್ ಮಾಡ್ಕೊಂಡು ಅಲ್ಲಿಂದ ಹೋಗ್ತಾನೆ. ನಿತ್ಯ ಶ್ರುತಿ ಇಬ್ಬರು ನಡ್ಕೊಂಡು ಹೋಗ್ತಾರೆ. ಓಕೆ, ಎಪಿಸೋಡ್ ನೋಡ್ಕೊಂಡು ಬಂದರೆ ಅಲ್ಲ. ಸೊ ಈ ಎಪಿಸೋಡಲ್ಲಿ ನಿತ್ಯ ಲಾವಣ್ಯನ ಸೋಲ್ಸೇ ಸೋಲ್ಸಿದ್ದಾಳೆ. ಲಾವಣ್ಯ ನಿತ್ಯನ ಸೋಲಿಸ್ಬೇಕು ಅಂತ ಅಂದ್ಕೊಂಡಿದ್ದಾಳೆ, ಬಟ್ ನಮ್ಮ ನಿತ್ಯ ಲಾವಣ್ಯನ ಸೋಲ್ಸ್ ಆಗಿದೆ. ಪ್ರಾಜೆಕ್ಟ್ಗೆ ಅವಳ ಫ್ರೆಂಡ್ ಶ್ರುತಿ ಜೊತೆ ನಮ್ಮ ಶರತ್ ಕೂಡ ಆ್ಯಡ್ ಆನ್ ಆಗಿದ್ದಾನೆ. ಸೊ ಈಗ ಅವರಿಬ್ಬರ ಮಧ್ಯೆ ಸ್ನೇಹ ಇನ್ನೂ ಗಟ್ಟಿ ಆಗ್ತಾ ಹೋಗಿದೆ. ಅದು ಅವಳು ಗೆದ್ದಿರೋದಂತೂ ಅವಳಿಗೆ ತುಂಬ ಖುಷಿಯಾಗಿ ಹೋಗಿ ಅವನ ಹತ್ರ ಥ್ಯಾಂಕ್ಸ್ನ ಹೇಳ್ತಾ ಇದ್ದಾಳೆ. ಸೊ ನೆಕ್ಸ್ಟ್ ಪ್ರಶಾಂತ್ ಮನಸ್ಸಲ್ಲಿ ಲಾವಣ್ಯ ಒಂಥರ ಇನ್ನೊಂಥರ ಪ್ರೀತಿನ ಬೇರೆಯವರಿದ್ದಾಳೆ. ಸೊ ಲಾವಣ್ಯ ಪ್ಲ್ಯಾನ್ ಏನು, ಲಾವಣ್ಯ ನಿತ್ಯನ ಕುಗ್ಗಿಸೋದಕ್ಕೆ ಇನ್ನೂ ಏನೇನು ಮಾಡ್ತಾಳೆ, ಪ್ರಶಾಂತ್ ಅದಕ್ಕೆ ಯಾವ್ಯಾವ ರೀತಿ ಸಹಾಯ ಮಾಡ್ತಾನೆ, ಹಾಗೆ ನಮ್ಮ ಶರತ್ ಅದನ್ನು ಕಾಪಾಡೋದಕ್ಕೆ ಯಾವ್ಯಾವ ರೀತಿ ಸಹಾಯ ಮಾಡ್ತಾನೆ ಅನ್ನೋದನ್ನು ನಾವು ನೆಕ್ಸ್ಟ್ ಎಪಿಸೋಡಲ್ಲಿ ತಿಳ್ಕೊಳ್ಳೋಣ. ಸೊ ನಿತ್ಯ ಯಾಕೋ ಶರತ್ನ ನೋಡಿದ್ಮೇಲೆ ಮಳೆ ಬರ್ತಿದ್ರು ಸಹ ಪ್ರಶಾಂತ್ ಜೊತೆ ಬೈಕಲ್ಲಿ ಹೋಗೋದಕ್ಕೆ ಒಪ್ಕೊಳ್ಳಲ್ಲ. ಅವಳ ಮನ್ಸಲ್ಲಿ ಶರತ್ ಬಗ್ಗೆ ಏನು ಒಪಿನಿಯನ್ ಇದೆ, ಏನು ಮನ್ಸಲ್ಲಿ ನಡೀತಾ ಇದೆ ಅನ್ನೋದನ್ನು ಆದಷ್ಟು ಬೇಗ ತೊಗೊಂಡು ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿ ತನಕ ನೋಡ್ತಾ ಇರಿ ನಿಮ್ಮ ವ್ಲಾಗ್ಸ್ ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. Love you all, bye.